ಮಾತೃ ಋಣ, ಪಿತೃ ಋಣ, ಆಚಾರ್ಯ ಋಣ, ಸಮಾಜ ಋಣ ಈ ರೀತಿಯಾಗಿ ವಿವಿಧ ಋಣಗಳು ಮನುಷ್ಯನ ಮೇಲೆ ಇದ್ದು ಅವುಗಳನ್ನು ತೀರಿಸಿದರೆ ಮಾತ್ರ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿಂದೂ ಸಂಪ್ರದಾಯದಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಥಟ್ ಅಂತ ಹೇಳಿ' ಕಾರ್ಯಕ್ರಮದ ನಿರೂಪಕ, ವೈದ್ಯ, ಚಿಂತಕ ಡಾಕ್ಟರ್ ನಾ. ಸೋಮೇಶ್ವರ ಹೇಳಿದರು.
ಸೌರಭ ಟ್ರಸ್ಟ್ ವತಿಯಿಂದ ಕುಮಟಾದ ಹವ್ಯಕ ಸಭಾ ಮಂಟಪದಲ್ಲಿ ಹಮ್ಮಿಕೊಂಡ ರಜತ ಸಂಭ್ರಮ ಸೌರಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಥಟ್ ಅಂತ ಹೇಳಿ' ಕಾರ್ಯಕ್ರಮ ನಿರೂಪಕರಾದ ವೈದ್ಯ, ಚಿಂತಕ ಡಾಕ್ಟರ್ ನಾ. ಸೋಮೇಶ್ವರ್ ಅವರು ಮಾತನಾಡಿ, ಸಂಗೀತ, ಸಾಹಿತ್ಯ, ಯಕ್ಷಗಾನ, ನೃತ್ಯ ಮುಂತಾದ ಸಾಂಸ್ಕೃತಿಕ ಮೌಲ್ಯಗಳಿಂದ ಸಮೃದ್ಧವಾದ ನಮ್ಮ ಭಾರತೀಯ ಸಂಸ್ಕೃತಿ ಇಂದು ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಹಾಗೂ ಇತರ ಸಂಸ್ಕೃತಿಗಳ ಅಂಧಾನುಕರಣೆಯಿಂದಾಗಿ ಅಪಾಯದ ಅಂಚಿನಲ್ಲಿದ್ದು, ಇದನ್ನ ಮನಗಂಡು ಕಳೆದ 28 ವರ್ಷಗಳಿಂದ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡುತ್ತಿರುವ ಈ ಸೌರಭ ಸಂಸ್ಥೆಯ ಸದಸ್ಯರ ಕಾರ್ಯವನ್ನು ಮುಕ್ತಕಂಠದಿಂದ ಶ್ಲಾಘಿಸಿದ ಅವರು, ಸಮಾಜಕ್ಕಾಗಿ ತಮ್ಮ ಕಾರ್ಯಗಳನ್ನು ಬದಿಗೊತ್ತಿ ಬಂದ ಸೌರಭದ ಸದಸ್ಯರು ಸಮಾಜದ ಋಣ ತೀರಿಸಲು ಮುಂದಾಗಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮಾರ್ಗದರ್ಶನ ದೂರಿತು. ಇನ್ನು ಮಧ್ಯಯುಗಕ್ಕೆ ಬಂದರೆ, ಭಾರತದಲ್ಲಿ ಮುಸ್ಲಿಮರ ಆಗಮನದ ಜೊತೆಯಲ್ಲಿ ಪರ್ಷಿಯನ್, ಟರ್ಕಿಶ್, ಅರಾಬಿಕ್ ಸಂಸ್ಕೃತಿಗಳು, ಆ ಸಂಸ್ಕೃತಿಗಳ ಸಂಗೀತ ಪದ್ಧತಿ ಏನಿದೆ ಅದು ಭಾರತೀಯ ಸಂಗೀತ ಪದ್ಧತಿಯ ಜೊತೆ ಸೇರಿ ಒಂದು ಹೊಸ ನಮೂನೆಯ ಸಂಗೀತ ರೂಪುಗೊಂಡದ್ದು. ಈ ಸಂಗೀತ ಚಳುವಳಿಯ ಮುನ್ನೆಲೆಯಲ್ಲಿ ಅಮೀರ್ ಖುಸ್ರೋ ಇದ್ದದ್ದು ನಮಗೆಲ್ಲ ತಿಳಿದಿರುವಂತಹ ವಿಚಾರ. ಹಿಂದೆ ಇವತ್ತು ಯಾವ ಬ್ರಹ್ಮಾಂಡ ಇದೆ ಅದೆಲ್ಲವೂ ಒಂದೇ ಒಂದು ಬಿಂದುವಲ್ಲಿ ಸಾಂದ್ರಿತವಾಗಿತ್ತು, ಸಾಂದ್ರಿತವಾಗಿತ್ತು. ಇದನ್ನ ಇನ್ಫೈನೈಟ್ ಡೆನ್ಸಿಟಿ ಅಂತ ಕರೆಯುತ್ತೆ ವಿಜ್ಞಾನ. ಇನ್ಫೈನೈಟ್ ಡೆನ್ಸಿಟಿ, ಒಂದೇ ಒಂದು ಸಾಸಿವೆ ಕಾಳಿಗಿಂತಲೂ ಸೂಕ್ಷ್ಮವಾದ ಬಿಂದುವಲ್ಲಿ ಇದು ಸಾಂದ್ರಗೊಂಡಿತ್ತು. ಅದರ ಗಾತ್ರ, ವಾಲ್ಯೂಮ್ ಮಾತ್ರ ಶೂನ್ಯ. ಇದನ್ನ ಖಾಗೋಳಿಕ ಪರಿಭಾಷೆಯಲ್ಲಿ ಸಿಂಗ್ಯುಲಾರಿಟಿ ಅಂತ ನಾವು ಕರೀತೇವೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪಂಡಿತ ಗಣಪತಿ ಭಟ್ ಹಾಸಣಗಿ ಮಾತನಾಡಿ, ನಾನು ಕಾಲೇಜು ದಿನಗಳಲ್ಲಿಯೇ ಸಂಗೀತ ಕಲಿಯಲು ಮುಂದಾದೆ. ನನ್ನೊಳಗಿದ್ದ ಬೇಡಗಳನ್ನ ತೆಗೆದು ಬೇಕಾಗಿದ್ದನ್ನ ತಿದ್ದಿ ತೀಡಿ ಈ ರೀತಿಯಾಗಿ ರೂಪಿಸಿರುವುದರಲ್ಲಿ ಗುರುಗಳ ಕಾರ್ಯ ಮಹತ್ವದ್ದು, ನನ್ನದು ಏನೂ ಇಲ್ಲ ಎಂದರು.
ಅದನ್ನ ದೊಡ್ಡ ಬಂಡಾಗಿದ್ದೆ ನಾನು. ಅದರಲ್ಲಿ ಬೇಡಾದ ವಸ್ತುಗಳೆಲ್ಲ ತೆಗೆದು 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 ಎಷ್ಟೋ ವರ್ಷಗಳ ಕಾಲ ಅವರು ನನ್ನನ್ನು ಮೂರ್ತಿಯನ್ನು ಮಾಡಿದರು. ಒಂದು ಬಂಡೆ ಒಂದು ಮೂರ್ತಿ ಆಗಬೇಕಾದ್ರೆ ಅದರೊಳಗಿದ್ದಂಥ ಎಲ್ಲ ಬೇಡಾದ ವಸ್ತುಗಳು ತೆಗಿಬೇಕಾಗ್ತದೆ. ಆ ರೀತಿಯಲ್ಲಿ ಅವರು ನನ್ನನ್ನು ಒಂದು ಮೂರ್ತಿಯನ್ನು ಮಾಡಿದರು. ನನಗೆ ಆ ಅವಕಾಶವೂ ಕೂಡ ಅಷ್ಟೇ ಬಂದು ಅವಕಾಶ ಯಶಸ್ವಿ ಆಯಿತು. ಶಿಕ್ಷಣ ಮಂಚಿಕೇರಿ ಹೈಸ್ಕೂಲ್ ಆಯಿತು. ಅದ ನಂತರ ನಾ ಕಾಲೇಜಿಗೆ ಹೋಗ್ಬೇಕಂತ ಧಾರವಾಡಕ್ಕೆ ಹೋದೆ. ಅಲ್ಲಿ ತನಕ ನಾನು ಸಂಗೀತದಂದ್ರೆ ಏನಂದ್ರೆ ಗೊತ್ತಿಲ್ಲ.
ಎಲ್ಲ ತಾನಾಗಿ ಬರ್ತದೆ. ನನ್ನ ಒಂದು ಯೋಗ ಯೋಗ ಅನ್ಬೇಕು. ನನಗೆ ಬಹಳ ಅದ್ಭುತವಾದಂತಹ ಒಬ್ಬ ಶ್ರೇಷ್ಠ ಗುರುಗಳು.
ಅಧ್ಯಕ್ಷತೆ ವಹಿಸಿದ್ದ ಸೌರಭದ ಅಧ್ಯಕ್ಷ ಶ್ರೀಕಾಂತ್ ಭಟ್ ತುಂಬಲೆಮಠ ಮಾತನಾಡಿ, ಆರ್ಥಿಕ, ರಾಜಕೀಯ, ಇತರ ಯಾವುದೇ ಉದ್ದೇಶವಿಲ್ಲದೆ ಸುಧೋರಣೆಯ ಕಲಾಸಕ್ತರ, ಕಲಾವಿದರ, ಪ್ರಾಯೋಜಕರ ನೆರವಿನಿಂದ ನಮ್ಮ ಸಂಸ್ಕೃತಿಯ ಕಾರ್ಯಕ್ರಮಗಳನ್ನು ಉಚಿತವಾಗಿ ನೀಡುತ್ತಾ ಬಂದ ಸಂತೃಪ್ತಿ ಹೊಂದಿರುವ ಸಾಂಸ್ಕೃತಿಕ ಸಂಘಟನೆ ನಮ್ಮದು. ಈ ಸಂಘಟನೆಯು ಯಶಸ್ವಿಯಾಗಿ ರಜತ ಸಂಭ್ರಮ ಆಚರಿಸಿದ್ದು ನಿಮ್ಮೆಲ್ಲರ ಸಹಕಾರದಿಂದ ಎಂದು ಎಲ್ಲರ ಸಹಕಾರ ಸ್ಮರಿಸಿದರು. ಉಪಾಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ ಸೌರಭದ ಹಿನ್ನೋಟ ಹಾಗೂ ಮುನ್ನೋಟ ತೆರೆದಿಟ್ಟರು. ಡಾಕ್ಟರ್ ಅನಿಲ್ ಹೆಗಡೆ ಸ್ವಾಗತಿಸಿದರು. ಕಾರ್ಯದರ್ಶಿ ಅರುಣ್ ಹೆಗಡೆ ಸನ್ಮಾನ ಪತ್ರ ವಾಚಿಸಿದರು. ಗಣೇಶ್ ಜೋಶಿ ಸಂಕೊಳ್ಳಿ ನಿರೂಪಿಸಿದರು. ಎಸ್ವಿ ಹೆಗಡೆ ವಂದಿಸಿದರು. ಸದಸ್ಯರುಗಳಾದ ಜಯಂತ ಮಣಕೀಕರ್, ವಿನಾಯಕ ಹೆಗಡೆ ಕಟ್ಟೆ, ಆನಂದ ಹೆಗಡೆ, ಕಿರಣ್ ಭಟ್, ಡಿಜಿ ಹೆಗಡೆ ಸಹಕರಿಸಿದರು. ಸಭೆಯ ನಂತರ ನಡೆದ ಸಂಧ್ಯಾರಾಗ ಸೌರಭ ಕಾರ್ಯಕ್ರಮದಲ್ಲಿ ಪಂಡಿತ ಗಣಪತಿ ಭಟ್ಟ ಹಾಸಣಗಿಯವರು ಯಮನ ರಾಗ ಪ್ರಸ್ತುತಪಡಿಸಿದರು. ತಬಲಾದಲ್ಲಿ ಶ್ರೀಧರ್ ಮಾಂಡ್ರೆ, ಸಂವಾದಿನಿಯಲ್ಲಿ ಸತೀಶ್ ಭಟ್ ಹೆಗ್ಗಾರ್ ಸಹಕರಿಸಿದರು. ನೃತ್ಯ ಸೌರಭ ಕಾರ್ಯಕ್ರಮದಲ್ಲಿ ದೆಹಲಿ ದೂರದರ್ಶನ ಬಿ ಶ್ರೇಣಿಯ ಕಲಾವಿದೆ ದೀಪ್ತಿ ವಿ ಹೆಗಡೆ, ವಿದೂಷಿ ಡಾಕ್ಟರ್ ಜಯಶ್ರೀ ಶ್ರೀಕಾಂತ ಭಟ್ ಬಳ್ಳಾರೆ, ಸೃಷ್ಟಿ ನೃತ್ಯ ಕಲಾ ಕುಟೀರ ಉಡುಪಿ ಡಾಕ್ಟರ್ ಮಂಜರಿ ಚಂದ್ರ ಪುಷ್ಪರಾಜ್ ಹಾಗೂ ಅವರ ಶಿಷ್ಯ ಅವರಿಂದ ಭರತನಾಟ್ಯ ಪ್ರಸ್ತುತಿ ಸಮರ್ಪಣಾ ಕಾರ್ಯಕ್ರಮ ಜನರ ಮನಗೆದ್ದಿತು. Canara Plus News, Kumta.